ಶ್ರೀ ಈಶ್ವರ ದೇವಸ್ಥಾನದ ಕಳಸಾರೋಹಣ ಹಾಗೂ ನವಗ್ರಹಗಳ ಹಾಗೂ ಕಾಳಿಕಾಂಬ ದೇವಿಯ
ಅವ್ರು ಕೊಟ್ಟಿದಾರ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮದ್ದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಗ್ರಾಮದ ಎಲ್ಲ ದೇವರುಗಳನ್ನು
ಹಿಂಗೆ ಬನ್ನಿ.
ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು ಹಾಗೂ ಮಾಜಿ ಕೇಂದ್ರ ಸಚಿವರು ಹಿರಿಯರಾದಂಥ GM ಸಿದ್ದೇಶಣ್ಣವರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಬಂಧುಗಳು ಆದಂಥ ಸನ್ಮಾನ್ಯ BG ಬಸವನಗೌಡರವರೇ,
ಶಾಂತನಗೌಡ್ರು.
BG
ಶಾಂತನಗೌಡ್ರು ಸರ್.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ SM ನಾಗರಾಜಪ್ಪನವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಹಾಗೂ ಸಾಧು ವೀರಶೈವ ಸಮಾಜದ ರಾಜ್ಯಾಧ್ಯಕ್ಷರು ಆದಂಥ HR ಬಸವರಾಜಪ್ಪನವರೇ, ಗದ್ಗೇಶ್ ಅವರೇ, ಕರಿಬಸಪ್ಪನವರೇ, ಮಂಜುನಾಥ್ ಅವರೇ ಹಾಗೂ ನಮ್ಮ ತಾಲೂಕಿನ ನಿವೃತ್ತ ಯೋಧರಾದಂಥ ಶ್ರೀ ಶಿವಕುಮಾರ್ ಅವರೇ, ಈ ದಿನ ಸನ್ಮಾನಿತರಾಗ್ತಕ್ಕಂಥ ಎಲ್ಲ ಸನ್ಮಾನಿತರೇ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತ ವೃಂದದವರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ದೇವರಾಜ್ರವರ ಪ್ರಾಸ್ತಾವಿಕ ನುಡಿ ಸಂದರ್ಭದಲ್ಲಿ ಇಂತಹ ಉತ್ತಮ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ರಲ್ಲೂ ಕೂಡ ಏನೋ ಈ ಗ್ರಾಮದಲ್ಲಿ ಸಮಸ್ಯೆ ಆಗಿದೇನೋ ಅಂತಕ್ಕಂಥ ಅನಿಸಿಕೆ ನನ್ನದಾಯಿತು. ಇವತ್ತು ಬರದ ವಾತಾವರಣದಲ್ಲಿ ಅದರಲ್ಲೂ ದಿನದಿನಕ್ಕೆ ಕುಡಿಯುವ ನೀರಿನ ತೊಂದರೆ ನೋಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಈ ಗ್ರಾಮದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮ ಅತಿ ವೈಭವದಿಂದ ಯಶಸ್ವಿಯಾಗಿ ನಡೀಲಿಕ್ಕೆ ಗ್ರಾಮಸ್ಥರಲ್ಲಿರ್ತಕ್ಕಂಥ ದೇವರ ಮೇಲಿನ ಭಕ್ತಿಗಿಂತ ಹೆಚ್ಚಾಗಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳವರ ಮೇಲೂ ಕೂಡ ಭಕ್ತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಅತಿ ಮುಖ್ಯವಾಗಿ ನಾನು ಆ ಭಗವಂತನಲ್ಲಿ ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು, ಇವತ್ತು ಕುಡಿಯುವ ನೀರಿಗೆ ನಮ್ಮ ರಾಜ್ಯ ದಕ್ಷಿಣ ಭಾರತ ಸಮಸ್ಯೆಯನ್ನು ಎದುರಿಸ್ತಾ ಇರಬೇಕಾದ್ರೆ ಆ ಭಗವಂತ ಆದಷ್ಟು ಬೇಗನೆ ಮುಂಗಾರು ಪ್ರವೇಶ ಆಗಿ ಉತ್ತಮ ಮುಂಗಾರು ಮಳೆ ಬೆಳೆಯಾಗಿ ರೈತರಿಗೆ ಬಂದಿರತಕ್ಕಂಥ ಕಷ್ಟವನ್ನ ದೂರ ಮಾಡಪ್ಪ ಅಂತಕ್ಕಂಥ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಅದರ ಜೊತೆಯಲ್ಲಿ ನಾವೆಲ್ಲ ಒಂದು ವಿಚಾರವನ್ನ ಗಮನಿಸಬೇಕು. ದೇವರು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಮಾಡಲ್ಲ. ನೈತಿಕವಾಗಿ ನಮ್ಮ ಮೌಲ್ಯಗಳು ಕುಸಿತಾ ಇರಬೇಕಾದಂಥ ಸಂದರ್ಭದಲ್ಲಿ ಆ ಭಗವಂತ ನಮ್ಮನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾನೆ. ಇವತ್ತು ಪ್ರತಿ ವರ್ಷ ಉತ್ತಮ ಮಳೆ ಬೆಳೆಯಾಗಿ ಬಹಳಷ್ಟು ಅಡಿಕೆ ಬೆಳೆದು 50,000, 60,000, 75,000 ಕ್ವಿಂಟಲಿಗಾದರೆ ಯಾರು ದೇವ್ರನ್ನೇ ನೆನೆಸಲ್ಲ, ಹಿರಿಯರನ್ನೂ ನೆನೆಸಲ್ಲ, ದುಡ್ಡಿನ ಮದದಲ್ಲಿ ತೇಲ್ಬಿಡ್ತೀವಿ. ಹಿಂಗಾಗಬಾರ್ದು. ಗುರು ಹಿರಿಯರ ಮೇಲೆ ಭಕ್ತಿ ಇರಬೇಕು, ದೇವರಲ್ಲಿ ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಆ ನಂಬಿಕೆ ಕಡಿಮೆ ಆಗ್ತಿರೋ ಕಾರಣ ಭಗವಂತ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ. ನಮ್ಮ ನಡವಳಿಕೆಗಳನ್ನ ತಿದ್ಕೋಬೇಕು ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕಾದಂಥ ಸಮಯ ಇದಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಒಟ್ಟಾರೆ ಭಗವಂತ ಆದಷ್ಟು ನಮ್ಮ ನಾಡಿಗೆ ಒಳ್ಳೇದು ಮಾಡಲಿ. ಶ್ರೀಗಳವರ ಒಂದು ಪಾದ ಸ್ಪರ್ಶದಿಂದ ನಮ್ಮ ಭಾಗಕ್ಕೆ ಒಳ್ಳೇದಾಗಲಿ ಅಂತೇಳಿ ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದನ್ನ ಸ್ವತಃ ಮುತುವರ್ಜಿ ವಹಿಸಿ ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರಕ್ಕೆ ಒತ್ತಡ ಹಾಕಿ ಕಿವಿ ಹಿಂಡಿ ಮಾಡಿಸ್ತಕ್ಕಂಥದನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಇವತ್ತಿಂದ ಬರಗಾಲದಲ್ಲೂ ಕೂಡ ಇವತ್ತು ಬರಗಾಲ ಪ್ರದೇಶದ ಹಳ್ಳಿಗಳು ಅಷ್ಟೋ ಇಷ್ಟೋ ಜೀವ ಹಿಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಏನ್ ಏತ್ ನೀರಾವರಿ ಮೂಲಕ ಇವತ್ತು ಕೆರೆ ತುಂಬಿಸ್ತಕ್ಕಂತ ಒಂದು ಮಹತ್ತರ ಕೆಲಸವನ್ನ ಏನ್ ಗುರುಗಳು ಮಾಡಿದ್ದಾರೆ, ಆ ಹಿನ್ನೆಲೆಯಲ್ಲಿ ಇವತ್ತು ಬರಗಾಲದಲ್ಲೂ ಕೂಡ ಇವತ್ತು ಆ ಜನ ನೆಮ್ಮದಿ ಅಂತ ಹೇಳ್ತಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವತ್ತು ಯಾರು ಸರ್ಕಾರ ನಮ್ಮನ್ನ ರೈತರನ್ನ ಸಹಾಯ ಮಾಡ್ತಾರೆ ಅಥವಾ ಸಹಾಯ ಮಾಡ್ತಾರೆ ಅಂತಕ್ಕಂಥದನ್ನ ನಾವು ಯಾವ ಕಾರಣಕ್ಕೂ ಕೂಡ ನಂಬಕ್ಕಾಗಲ್ಲ. ಮಳೆ ಬಂದ್ರೆ, ಬೆಳೆ ಬೆಳೆದ್ರೆ ಸುಭಿಕ್ಷೆ ಉಂಟಾಗಿ ನಾವು ನೆಮ್ಮದಿಯಿಂದ ಜೀವನ ನಡೆಸ್ತೀವಿ. ಇಲ್ಲ ಅಂತಂದ್ರೆ ಈ ಕೊಡೋ ಬರಗಾಲಕ್ಕೆ ಇವತ್ತಿನ ಮಾರ್ಗಸೂಚಿ ಏನಿದೆ, ಒಂದು ಹೆಕ್ಟೇರ್ಗೆ 8,500 ಇದೆ. ಆ 8,500 ಒಂದು ಎಕರೆಗೆ 2,600 ಏನಕ್ಕಾಗತ್ತದು? ಬರೀ ಬೀಜಕ್ಕಾಗಲ್ಲ, ಗೊಬ್ಬರಕ್ಕಾಗಲ್ಲ. ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೊನೆ ಪಕ್ಷ ಬರಗಾಲಕ್ಕೆ ಬೆಳೆ ನಷ್ಟ ಆದ್ರೆ ಒಂದ್ ಎಕರೆಗೆ 20,000 ಕೊಟ್ರೆ ಹಾಕಿದ ಖರ್ಚಾರು ವಾಪಸ್ ಬರುತ್ತೆ ಅಂತ ಹೇಳಿ. ಆದ್ರೆ ಇಲ್ಲೇ ತನಕ ಯಾವ ಸರ್ಕಾರಗಳು ಕೂಡ ಮನ್ಸು ಮಾಡಿಲ್ಲ. ಮನ್ಸು ಮಾಡಿಲ್ಲ ಅಂದ್ರೆ ನಾವು ರೈತರು ಒಗ್ಗಟ್ಟಾಗಿಲ್ಲ ಅಷ್ಟೇ. ರೈತ ಸಂಘಕ್ಕೆ ಶಕ್ತಿ ಇದೆ ಅಂತಕ್ಕಂಥದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ನಿನ್ನೆ ಚಿತ್ರದುರ್ಗದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗಾಗಿ 31 ದಿನ ಧರಣಿ ಮಾಡ್ತಾ ಇದ್ರು ಆ ಭಾಗದ ರೈತರು. ನಾನು ಕೂಡ ಧರಣಿಯಲ್ಲಿ ಭಾಗವಹಿಸಿದ್ದೆ. ನೋಡ್ರಿ, ಒಬ್ಬ ಕೇಂದ್ರದ ಮಂತ್ರಿಯನ್ನ ಆ ಧರಣಿ ಸ್ಥಳಕ್ಕೆ ಕರೆಸಿ ಸಂಪೂರ್ಣ ವಿಚಾರಗಳನ್ನ ಒಂದು ಟೇಬಲ್ ಮೇಲೆ ಚರ್ಚೆ ಮಾಡ್ತಕ್ಕಂಥ ವಿಚಾರಗಳನ್ನ ರೈತರ ಮೂಲಕ ರೈತರ ಸಮ್ಮುಖದಲ್ಲಿ ಚರ್ಚೆ ಮಾಡಕ್ ಸಾಕಾಯ್ತು ಅಂದ್ರೆ ಅದು ರೈತ ಸಂಘದ ಶಕ್ತಿ, ರೈತರ ಒಗ್ಗಟ್ಟು ಅಂತಕ್ಕಂಥದನ್ನ ನೀವು ಮನಗಾಣಬೇಕು. ಇವತ್ತು ಈ ಭಾಗದಲ್ಲಿ ಭದ್ರಾ ಅಣೆಕಟ್ಟು ತುಂಬಲಿಲ್ಲ. ಮಳೆಗಾಲದಲ್ಲಿ ಒಂದು ಒಳ್ಳೆ ಬೆಳೆ ಆಯಿತು, ಅದ್ರಲ್ಲಿ ಅಷ್ಟೋ ಇಷ್ಟೋ ಸ್ವಲ್ಪ ಉಳಿಸ್ಕೊಂಡಿದ್ರಿಂದ ಇವತ್ತು ಬೇಸಿಗೆಯಲ್ಲೂ ಕೂಡ ಇವತ್ತು ನಮಗೆ ಬೆಳೆ ತೋಟಗಳನ್ನು ಉಳಿಸ್ಕೊಳ್ಳಲಿಕ್ಕೆ ಅವಕಾಶ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಬೆಳೆ ಪದ್ಧತಿಯನ್ನು ಅನುಸರಿಸಿದ್ರೆ, ನೀರಿನ ಸದ್ಬಳಕೆ ಮಾಡ್ಕೊಳ್ಳದೆ ಹೋದ್ರೆ ನಾವು ಮುಂದೆ ಒಕ್ಕಲ್ತನ ಮಾಡಕ್ಕಾಗಲ್ಲ. ಅದು ತಮ್ಮ ಗಮನದಲ್ಲಿ ಇರ್ಬೇಕು. ಮೊನ್ನೆ ನೀರಿಗೆ ಯಾವಾಗ ಗಲಾಟೆ ಆಯಿತು, ಶಿವಮೊಗ್ಗ, ದಾವಣಗೆರೆ ಮತ್ತೆ ಥೈಲ್ಯಾಂಡು ಹತ್ತಿರದವರು ಅಂತ ಹೇಳಿ ಹಿರಿಯ ಜಗದ್ಗುರು ಶ್ರದ್ಧಾಂಜಲಿ ಸಭೆ ಒಳಗಡೆ ಗುರುಗಳ ಸಮ್ಮುಖದಲ್ಲಿ SP ಅವರು, DC ಅವರು ಮಾತಾಡ್ತಾ ಇದ್ರು ನೀರಿನ ಸಮಸ್ಯೆ ಬಗ್ಗೆ. ನಾನು ಕೂಡ ಮಾತಾಡ್ತಾ ಇದ್ದೆ. ಅಲ್ಲಿ ಒಬ್ರು ಕೃಷಿ ವಿಜ್ಞಾನಿ ಹೇಳಿದ್ರು, 1 ಲೀಟರ್ ಇದು 1 ಕೆಜಿ ಭತ್ತ ಬೆಳಿಲಿಕ್ಕೆ 5,000 ಲೀಟರ್ ನೀರು ಖರ್ಚಾಗುತ್ತೆ. ನಾವೀಗ ಬೆಳೀತಾ ಇರ್ತಕ್ಕಂಥ ಪದ್ಧತಿ ಒಳಗಡೆ, ನೀರು ಕಟ್ತಕ್ಕಂಥ ಪದ್ಧತಿ ಒಳಗಡೆ. ಬಿತ್ತನೆ ಪದ್ಧತಿ, ಶ್ರೀ ಪದ್ಧತಿ ಒಳಗೆ ಬೆಳೆದ್ರೆ 1,000 ಲೀಟರ್ ಸಾಕಾಗುತ್ತೆ ನೀರು. ಅದನ್ನ ಕೇಳಿದ ತಕ್ಷಣ ಗುರುಗಳು ನಮ್ಮ ಶಾಂತಿವನದಲ್ಲಿ ಬಿತ್ತನೆ ಭತ್ತನ ಇವತ್ತು ಮಾಡಿಸಿದ್ದಾರೆ, ಬಿತ್ತನೆ ಭತ್ತ ಮಾಡಿಸಿದ್ದಾರೆ. ಭತ್ತ ನಾನು ಮೊನ್ನೆನೂ ಕೂಡ ಅಲ್ಲಿ ತಳಬಾಳು ಹುಣ್ಣಿಮೆ ಸಂದರ್ಭದಲ್ಲಿ ಇದ್ದಾಗ ನಾನು ಫೋಟೋ ತಕೊಂಡ್ಬಂದಿನಿ. ಎಷ್ಟು ಚೆನ್ನಾಗಿ ಹೊಡೆ ಬಂದಿದೆ, ಎಷ್ಟು ಚೆನ್ನಾಗಿ ಭತ್ತ ಇದೆ ಅಂದ್ರೆ, ಈಗೇನ್ ನಾವು ಮಾಮೂಲಿ ಇಳುವರಿ ಬೆಳೆ ಭತ್ತ ಬೆಳಿತೀವೋ ಆ ಬೆಳೆಗೆ ಕಡಿಮೆ ಇಳುವರಿ ಬರಕ್ ಸಾಧ್ಯನೇ ಇಲ್ಲ, ಮತ್ತು ಖರ್ಚು ಕೂಡ ಕಮ್ಮಿ. ನಾವು ವ್ಯವಸಾಯದ ಪದ್ಧತಿನೂ ಕೂಡ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಇವತ್ತಿನ ನೀರಿಗೆ ಅನುಗುಣವಾಗಿ, ವಾತಾವರಣಕ್ಕೆ ಅನುಗುಣವಾಗಿ ಆ ಬೆಳೆ ಪದ್ಧತಿನೂ ಕೂಡ ಬರವಣಿಗೆ ಮಾಡ್ಕೊಳ್ದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೀರಿಗೆ ದೊಡ್ಡ ಯುದ್ಧ ಆಗುತ್ತೆ. ನೋಡಿ, ಭದ್ರಾ ಮೇಲ್ದಂಡೆಯವ್ರು ಏನಾರು ಅವ್ರು 12.5 TMC ನಮ್ಮ ಭದ್ರಾ ನೀರನ್ನ ತಕೊಂಡ್ಬಿಟ್ಟಿದ್ರೆ ತೋಟಕ್ಕೊಂದು ಡ್ರಾಪ್ ಕೂಡ ಒಂದು ಹನಿ ಉಳಿತಿರ್ಲಿಲ್ಲ. ಅವ್ರು 12.5 TMC ತಕೊಂಡ್ಲಿಲ್ಲ, ಹಂಗಾಗಿ ಅದೇ 13 TMC ನೀರು ಉಳಿದದನ್ನ ತೋಟಕ್ಕೆ ಹಂಚಿಕೆ ಮಾಡ್ಕೊಂಡಿದೀವಿ. ನಾವು ಬೇಸಿಗೆಲೂ ಕೂಡ ಆಫ್ ಅಂಡ್ ಆನ್ ಪದ್ಧತಿಯಲ್ಲಿ ನಾವು ಬಿತ್ತನೆ ಪದ್ಧತಿ ಭತ್ತ ನಾವು ಮಾಡಿದ್ರೆ ಆಫ್ ಅಂಡ್ ಆನ್ ಅಲ್ಲೂ ಮಾಡ್ಬೋದು, ಭದ್ರಾ ಮೇಲ್ದಂಡೆಗೂ ಕೊಡ್ಬೋದು, ನಾವು ನೀರು ಉಪಯೋಗಿಸ್ಕೋಬಹುದು. ಆ ರೀತಿ ನೀರು ಉಪಯೋಗಿಸ್ಕೊಳ್ತಕ್ಕಂಥದನ್ನ ಆಮೇಲೆ ಸಾವಯವ ಪದ್ಧತಿಗೆ ಹೋಗ್ಬೇಕು. ಇನ್ಮೇಲೆ ನಾವು ಹಿಂದೆ ಒಕ್ಕಲ್ತನ ಸಾವಯವ ಪದ್ಧತಿಯಲ್ಲೇ ಮಾಡ್ತಿದ್ವಿ. ನಾವು ಯಾವ ಸೀಮೆ ಗೊಬ್ಬರ ಕ್ರಿಮಿನಾಶನ ಹಾಕ್ತಿರ್ಲಿಲ್ಲ. ದೇಶಕ್ಕೆ ಅನ್ನ ಇಲ್ಲ ಅಂತ ಹೇಳಿ ಈ ರಾಷ್ಟ್ರ ಬೇರೆ ದೇಶದಿಂದ ಭಿಕ್ಷೆ ಬೇಡ್ಕೊಂಡು ತರೋ ಅಷ್ಟೊತ್ತಿಗೆ ದೇಶಕ್ಕೆ ಅನ್ನ ಕೊಡಕ್ಕೋಸ್ಕರ ನಮ್ಗೆ ಹೈಬ್ರಿಡ್ ತಳಿ ಕಂಡು ಕೊಟ್ಟು ನಮಗೆ ಕ್ರಿಮಿನಾಶಕ, ಕೀಟನಾಶಕ ಎಲ್ಲ ಹಾಕಂಗ್ ಮಾಡಿದ್ರು. ನಾವು ಹಾಕಿದ್ವಿ. 38 ಕೋಟಿ ಜನರಿಗೆ ಆಹಾರ ಇರಲಿಲ್ಲ, ಇವತ್ತು 140 ಕೋಟಿ ಜನರಿಗೆ ಆಹಾರ ಕೊಟ್ಟು ಹೊರದೇಶಕ್ಕೆ ಕಳಿಸಿದೀವಿ. ಆದ್ರೇನು ನಮಗೆ ಸರಿಯಾದಂತ ಬೆಲೆ ಕೊಡ್ಲಿಲ್ಲ. ಬೆಲೆ ಕೊಡದಿದ್ದ ಇವತ್ತು ನಾವು ಸಾಲಗಾರರಾಗಿದ್ದೀವಿ. ನಮಗೆ ಏನು ಬೇಡ, ರೈತರಿಗೆ ನೀರು, ವಿದ್ಯುತ್ ಶಕ್ತಿ, ಉತ್ತಮವಾದಂತ ಬೆಲೆ ಇಷ್ಟು ಕೊಟ್ಬಿಟ್ರೆ ನಾವು ಯಾರಿಗೂ ಸಾಲನೂ ಕೇಳಲ್ಲ, ಸಬ್ಸಿಡಿ ಕೊಡ್ರಿ ಅಂತ ಕೇಳಲ್ಲ, ನಾವು ಕೈ ಒಡ್ಡಲ್ಲ. ಇವತ್ತು ರೈತ ಕುಲ ಯಾವತ್ತು ಬೇಡಿದ ಕುಲ ಅಲ್ಲ, ತಿಳ್ಕೊಂಡ್ರೆ ಯಾವತ್ತು ಬೇಡಿದ ಕುಲ ಅಲ್ಲ ಇದು, ಯಾವತ್ತು ಕೊಟ್ಟ ಕುಲ, ರೈತ ಕುಲ ಕೊಟ್ಟ ಕುಲ, ಯಾವತ್ತು ಬೇಡಿದ ಕುಲ ಅಲ್ಲ ಇದು. ಇವತ್ತು ಮಹಿಳೆಯರ ಶ್ರಮ, ತುಂಬಾ ಜನ ಮಹಿಳೆಯರು ಬಂದಿದ್ದೀರಿ. ಕುಟುಂಬದಿಂದ ಹಿಡಿದು ರಾಷ್ಟ್ರ ಕಟ್ಟೋ ತನಕನೂ ಕೂಡ ತಮ್ಮ ಶ್ರಮ ಬಹಳ ದೊಡ್ಡದು. ಇವತ್ತು ನಾವೇನಾದ್ರು ಕೆಲಸ ಇದ್ರೆ ಮಾಡ್ತೀವಿ, ಕೆಲಸ ಇದ್ರೆ ಇಲ್ಲ ಅಂತೀವಿ. ನೀವು ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಮಾತ್ರ ನಿಮಗೆ ರಜಾ, ಇಲ್ಲ ಅಂದ್ರೆ ನಿಮಗೆ ರಜಾನೇ ಇಲ್ಲ ನಮ್ಮ ಮಹಿಳೆಯರಿಗೆ.
ಅವ್ರನ್ನ ಬಹುಶಃ ಇಲ್ಲೇ ತನಕ ನಾವು ಏನಾದ್ರು ನಗರನ ದೊಡ್ಡ ದೊಡ್ಡ ಯಾವ್ದಾದ್ರು ಬೆಂಗಳೂರು ಅಂತ ಸಿಟಿನ ತೋರಿಸಿದ್ವು ಅಂತಂದ್ರೆ ಏನಾದ್ರು ಆಸ್ಪತ್ರೆ ಸೇರ್ಸ ತೋರಿಸಿದೀವ ಏನೋ, ಇಲ್ಲ ಅಂತ ಅಂದ್ರೆ ಬೆಳಗ್ಗೆ ಒಕ್ಕಲ್ತನ ಕೆಲಸ ಮತ್ತೆ ಅಡುಗೆ ಕೆಲಸ. ಮಹಿಳೆ ಇವತ್ತು ದೊಡ್ಡ ಪಾತ್ರವನ್ನು ವಹಿಸ್ತಾ ಇದ್ದಾಳೆ. ಇವತ್ತು ಮಹಿಳೆ ಹಿಂದಿನ ರಾಜ ಮಹಾರಾಜರ ಕಾಲದಲ್ಲಿ ಕಿತ್ತೂರು ಚೆನ್ನಮ್ಮ ಅಂತವರು ಯುದ್ಧ ಮಾಡಿ ಇವತ್ತು ಏನ್ ತೊಟ್ಲು ತಗೋ ಕೈ ದೇಶವನ್ನು ಕೂಡ ಆಳ್ತಾ ಇದ್ದಾಳೆ ಇವತ್ತು ಮಹಿಳೆ. ನಿಮ್ಮೂರಿನವರೇ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ಹಾಗೆ ಇವತ್ತು ಈ ಗ್ರಾಮ ಮೊದಲನಾಗಿ ಇವತ್ತು ಕುಟುಂಬದ ಮರ್ಯಾದೆ ಉಳಿಸ್ತಕ್ಕಂಥವ್ರು ನೀವು, ಗ್ರಾಮದ ಕುಟುಂಬದ ಗೌರವ ಕಾಪಾಡ್ತಕ್ಕಂಥವ್ರು ನೀವು. ನಾವೇನೋ ಮನೆ ಅಕ್ಕಪಕ್ಕದ ಮನೆ ಜಗಳ ಆಡ್ಕೊಂಡಿರ್ತೀವಿ, ಯಾರೋ ಸ್ನೇಹಿತರು ಮನೆ ಬಂದ್ಬಿಡ್ತಾರೆ. ಬಂದರೆ ಒಳಗೇನು ಟೀನ ಕಾಫಿನ ಇಡೋ ಅಂತ ಹೇಳ್ಬಿಡ್ತೀವಿ, ಮನೆಯಾಗೆ. ಮನೆಯಾಗ ಬೆಲ್ಲ ಇರುತ್ತೋ ಸಕ್ಕರೆ ಇರುತ್ತೋ ಹಾಲು ಇರುತ್ತೋ ಗೊತ್ತಿಲ್ಲ. ಆದ್ರೆ ಪಕ್ಕದ ಮನೆ ಜಗಳ ಆಡ್ಕೊಂಡವ್ರ ಮನೆಗೆ ಹೋಗಿ ಬೆಲ್ಲನೋ ಟೀ ಪುಡಿನೋ ಹಾಲು ತಗೊಂಬಂದು ಟೀ ಕಾಸು ಕೊಟ್ಟು ನಮ್ಮ ಮನೆ ಗಂಡಸರು ಹೇಳಿದ್ದಾರೆ ಅಂತ ಹೇಳಿ ಇವತ್ತು ಮನೆ ಮರ್ಯಾದೆ ಉಳಿಸಿದಿರಿ ನೀವು. ಇವತ್ತು ನಮ್ಮ ಮನೆಯ ಮರ್ಯಾದೆಯಿಂದ ಹಿಡಿದು ಗ್ರಾಮದ ರಾಷ್ಟ್ರದಲ್ಲಿ ನಿರ್ಮಾಣದಲ್ಲಿ, ರಾಷ್ಟ್ರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವಾದಂತ ವಹಿಸಿದ್ವಿ. ಆದ್ರೆ ಅವ್ರನ್ನ ನಾವು ಎಷ್ಟು ಮಟ್ಟಿಗೆ ನಾವು ನೋಡ್ಕೊಳ್ತಿದೀವಿ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡ್ಕೊಳ್ಬೇಕು. ಮತ್ತೆ ಯುವಕ ಶಕ್ತಿ ಬಹಳ ದೊಡ್ಡ ಶಕ್ತಿ, ಮಹಿಳಾ ಶಕ್ತಿ ಜೊತೆಗೆ ಯುವ ಶಕ್ತಿನೂ ಕೂಡ ಇವತ್ತು ಯಾವ್ದಾದ್ರು ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ಹೇಳಿ ಪೂಜ್ಯರು ಇವತ್ತು ಯುವ ಶಕ್ತಿಯನ್ನ ಮೊಬೈಲ್ನಲ್ಲಿ ಹಿಡಿದಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ಎಲ್ಲ ಒಂದು ವಾಟ್ಸಾಪ್ ಇದ್ರ ಮೂಲಕ ಪ್ರತಿಯೊಂದು ಗ್ರಾಮದ ಯುವಕರನ್ನಲ್ಲೂ ಹಿಡಿದು ಬಹುಶಃ ಅವರು ಆಶೀರ್ವಚನದಲ್ಲಿ ಮಾತಾಡ್ತಾರೆ. ಅವರ ಒಂದು ಮಾರ್ಗದರ್ಶನ ಮಾಡಿ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಇವತ್ತು ಪೂಜ್ಯರು ಮಾಡ್ತಾ ಇದ್ದಾರೆ. ತಾವು ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೇನ್ ಹಿರಿಯರು ಹೇಳ್ತೀವಿ, ಅವ್ರ ಹಿರಿಯರು ಅವ್ರ ಮಾರ್ಗದರ್ಶನದಲ್ಲಿ ಯುವಕರು ನಡ್ಕೊಂಡು ಹೋದ್ರೆ ಬಹುಶಃ ಅವ್ರ ಬದುಕು ಕೂಡ ಹಸನಾಗುತ್ತೆ. ಬಹಳ ಜನ ಈಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಹೆಣ್ಣು ಕೊಡಲ್ಲ ಅಂತಾರೆ. ಮೊದಲು ನಿಮ್ ದುರಭ್ಯಾಸಗಳನ್ನ ಬಿಡ್ರಿ. ಇವತ್ತು ಅಡಿಕೆ ಸೀಮೆ ಅಡಿಕೆ 2 ಎಕರೆ 4 ಎಕರೆ ಇದ್ರೆ ಹೆಣ್ಣು ಕೊಡ್ತಾರೆ. ಇವತ್ತು ಯಾಕೆ ಹೆಣ್ಣು ಕೊಡಲ್ಲ ಅಂದ್ರೆ ಅದು ಒಂದು ಕಾರಣ ಹೆಣ್ಣು ಕೊಡದೇ ಇರಕ್ಕೆ. ಇವತ್ತಿನ ಹುಡುಗರು ಗುಣ ನೋಡಿ ಹೆಣ್ಣು ಕೊಡ್ತಾರೆ. ದುರಭ್ಯಾಸಗಳನ್ನ ದುಶ್ಚಟಗಳನ್ನ ಬಿಟ್ಟು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ನಮ್ಮ ಕುಟುಂಬದ ಕೆಲಸದ ಜೊತೆಗೆ ಗ್ರಾಮದ ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ತಾವು ಕೂಡ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ತೊಡಸ್ಕೊಳ್ಬೇಕು ಅಂತ ಹೇಳಿ ಈ ಗ್ರಾಮದಲ್ಲಿ ಇವತ್ತು ಇಂಥ ಸಂದರ್ಭದಲ್ಲಿ ಕರೆಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಗ್ರಾಮಸ್ಥರಿಗೂ ಪೂಜ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.